ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಬಹಳ ವಿಶೇಷವಾದಂಥ ಒಂದು ಮಾಹಿತಿಯನ್ನು ನಾನು ಈ ದಿನ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆ ನಿಮ್ಮ ದಾರಿಯಲ್ಲಿ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ಎದುರಾಗ್ತಾ ಇರುತ್ತೆ. ಈ ಕ್ಷಣದ ಜೀವನ ಈ ಕ್ಷಣದಲ್ಲಿ ಒಂದೊಂದು ರೀತಿಯಾದಂತಹ ಒಂದು ವರ್ತನೆಗೆ ತೆಗೆದುಕೊಳ್ಳುತ್ತೆ. ಯಾವುದೋ ಒಂದು ಕಾರ್ಯಕ್ಕೆ ಹೋಗ್ತಾ ಇರ್ತೀರ, ಆ ಕೆಲಸ ಜಯ ಅಪಜಯ ಅನ್ನುವಂಥದ್ದು ಒಂದು ಭಯ ಆಗಿರ್ಬೋದು, ಅಥವಾ ತೀವ್ರತರನಾದಂತಹ ಸಂಕಷ್ಟದ ಸಮಯ ನಿಮಗೆ ಬಹಳಷ್ಟು ಕಾಡಾಟ ವ್ಯತಿರಿಕ್ತವಾಗಿ ಪರಿಣಾಮ ಕೊಡ್ತಾ ಇರತಕ್ಕಂಥ ಸಾಧ್ಯತೆ ಇದೆ. ನಿಮ್ಮ ಕಷ್ಟಗಳು ಯಾವುದು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಟ್ಟಿಗೆ ನಿಮಗೆ ಬಹಳಷ್ಟು ಸಮಸ್ಯಾಪೂರ್ವಕವಾಗಿ ನಿಮ್ಮ ವಿರುದ್ಧವಾಗಿ ವರ್ತನೆ ಮಾಡ್ತಾ ಇರುತ್ತೆ. ಇಂತಹ ಕಷ್ಟಗಳು ಸಾಮಾನ್ಯವಾಗಿ ಮನುಷ್ಯನಿಗೆ ಬಂದೇ ಬರ್ತದೆ. ಯಾಕಂದರೆ ಅವನು ಇರ್ತಕ್ಕಂಥ ಸಮಾಜಮುಖಿಯಾದಂತಹ ಚಿಂತನೆಗಳು, ವ್ಯವಸ್ಥೆಯ ಒಳಗಡೆ ಇರ್ತಕ್ಕಂತಹ ರೀತಿ ನೀತಿಗಳಾಗಿರ್ಬೋದು, ಹಾಗೆ ಅವನು ದಿನೇಕವಾಗಿ ಜೀವನದ ಜೊತೆಗೆ ಹೋರಾಟ ಮಾಡ್ತಾ ಇರ್ತಾನೆ. ಇವತ್ತೇನೋ ದುಡಿಬೇಕು, ಹೋಗಬೇಕು, ಕೆಲಸ ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು, ತನ್ನ ನಂಬಿದವರು ಇರ್ತಾರೆ, ಕುಟುಂಬಸ್ಥರು ಇರ್ತಾರೆ, ಬೇಕಾದಂಥದ್ದನ್ನು ಕೊಡಬೇಕು, ಕೊಡಿಸ್ಬೇಕು. ಈ ರೀತಿಯಾದಂತಹ ಸಂಪೂರ್ಣವಾದಂಥ ಒಂದು ಹತೋಟಿಯಲ್ಲಿ, ಅಂಕೆಯಲ್ಲಿ ಸಿಕ್ಕಾಕೊಂಡಿರ್ತಾನೆ ಮನುಷ್ಯ. ಅಥವಾ ಹಠಾತ್ತನೆ ಯಾವುದಾದ್ರೂ ಒಂದು ವಿಚಾರವಾಗಿ ಸಮಸ್ಯೆಗಳು ಉದ್ಭವ ಆಗ್ಬೋದು. ಇಷ್ಟಾರ್ಥ ಕಾರ್ಯಗಳಾಗಿರ್ಬೋದು, ಅಥವಾ ಸಮಸ್ಯೆಗಳಾಗಿರ್ಬೋದು, ಹೋಗುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಅಥವಾ ಅಪೇಕ್ಷೆ ಪಟ್ಟಿರ್ತಕ್ಕಂಥ ವಿಚಾರಗಳಾಗಿರ್ಬೋದು. ಸುದೈವಶಾತ್ ಗೆಲುವು ಕಂಡ್ರೆ ಬಹಳಷ್ಟು ಸಂತೋಷ. ಪದೇ ಪದೇ ಆ ಕೆಲಸ, ವಿಚಾರ, ವ್ಯವಸ್ಥೆ ನಿಮಗೆ ಸೋಲನ್ನ ನೀಡ್ತಾ ಇದ್ದರೆ ನಿಮಗೊಂದು ರೀತಿಯಲ್ಲಿ ಮಾನಸಿಕವಾದಂತಹ ಬೇಗುದಿ, ಹಾಗೆ ಒಂದು ರೀತಿಯಲ್ಲಿ ಜುಗುಪ್ಸಾ ಮನೋಭಾವನೆ ನಿಮಗೆ ಎದುರಾಗ್ತಾ ಇರತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಕೆಲವೊಂದು ತಂತ್ರ ವಿಧಾನಗಳಾಗಿರ್ಬೋದು, ಮಂತ್ರದ ಶಕ್ತಿ ಅನುಭೂತಿಗಳಾಗಿರ್ಬೋದು, ನಿಮ್ಮ ಕಾರ್ಯ, ನಿಮ್ಮ ಇಷ್ಟಪಟ್ಟಿದಂಥ ವಿಚಾರ ಅಥವಾ ನಿಮಗೆ ಒದಗಿ ಬಂದಿರತಕ್ಕಂಥ ಸಂಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ, ಗಂಟೆಯ ಒಂದು ಲೆಕ್ಕಾಚಾರದಲ್ಲಿ ಪರಿಹರಿಸ್ತಕ್ಕಂಥ ಶಕ್ತಿಶಾಲಿಯಾದಂಥ ದಿವ್ಯ ತೇಜಸ್ಸನ್ನು ತಂದುಕೊಡುವಂಥ ಒಂದು ವಿಷಯಗಳನ್ನು ಸಹ ನಾವು ನೋಡಬಹುದಾಗಿದೆ. ಸಮಸ್ಯೆ ಯಾವ ಸ್ವರೂಪವಾಗಿ ಬರುತ್ತೋ ಗೊತ್ತಿಲ್ಲ, ಸಮಸ್ಯೆ ಯಾವ ವಿಚಾರದಲ್ಲೂ ಬರುತ್ತೆ ಅನ್ನೋದು ಹೇಳಲಿಕ್ಕೆ ಬರೋದಿಲ್ಲ. ಪೂರ್ವ ನಿರ್ಧರಿತವಾಗಿರ್ತಕ್ಕಂಥ ಸಮಸ್ಯೆಗಳೇ ಬೇರೆ ಇರ್ತದೆ, ಹಠಾತ್ತನೆ ಬರ್ತಕ್ಕಂಥ ಸಮಸ್ಯೆಗಳೇ ಬೇರೆ ಇರ್ತದೆ. ಆ ಮನುಷ್ಯ ಪ್ರತ್ಯೇಕವಾಗಿ ಆ ಸಮಸ್ಯೆ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾನೆ. ಆ ಹೋರಾಟದಲ್ಲಿ ಜಯ ಅಪಜಯ ಖಂಡಿತವಾಗಿ ಅವನಿಗೆ ಬಂದಿದ್ದು ಬರ್ಬೋದು, ಹೋಗಿದ್ದು ಹೋಗ್ಬೋದು. ಆದರೆ ಆ ಸಂಕಷ್ಟದ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಜೀವನದಲ್ಲಿ ಎದುರಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಾವು ಜಯ ಪಡಿತೀರ. ಅಥವಾ ನಿಮ್ಮ ಇಷ್ಟದ ಕಾರ್ಯಗಳು, ಶುಭ ಸುದ್ದಿಗಳು, ಶುಭ ವಿಚಾರಗಳಾಗಿರ್ಬೋದು, ಅದರಲ್ಲೂ ಸಹ ನಿಮಗೆ ಯಶಸ್ಸು ತಂದುಕೊಡುವಂತಹ ಒಂದು ಲಕ್ಷಣಗಳು ಈ ಮಂತ್ರಕ್ಕಿದೆ.
ಆಂಜನೇಯ ಸ್ವಾಮಿ ಮಹಾಬಲ ಪರಾಕ್ರಮಿ ಇಂತಹ ಒಂದು ಸ್ವರೂಪವಾಗಿರ್ತಕ್ಕಂತಹ ಈ hanuman ದಿವ್ಯ ಮಂತ್ರವನ್ನು ತಾವು ಈ ತಮ್ಮ ಶಕ್ತ್ಯಾನುಸಾರವಾಗಿ 1 ಬಾರಿ ಜಪಿಸ್ತಿರೋ, 9 ಬಾರಿ ಮಾಡ್ತಿರೋ, 108 ಬಾರಿ ಮಾಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ನಿಮಗೆ ಸಮಸ್ಯೆ ಬಂದಾಗ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ಆ ಒಂದು ಕ್ಷಣದಲ್ಲಿ, ಆ ಒಂದು ಗಳಿಗೆಯಲ್ಲಿ, ಆ ಒಂದು ಗಂಟೆಯಲ್ಲಿ ನಿಮ್ಮ ಸಮಸ್ಯೆಗೆ ಇದು ಪರಿಹಾರದ ದಾರಿಯನ್ನು ತೋರಿಸುತ್ತೆ, ಪರಿಹಾರ ಸ್ವರೂಪವನ್ನು ತೆಗೆದುಕೊಂಡು ಬರುತ್ತೆ. ಹಾಗೆ ನಿಮ್ಮ ಒಂದು ಚಿಂತೆ ಏನಿದೆ ಅದನ್ನು ನಿಶ್ಚಿಂತೆಯಾಗಿ ಕ್ರೋಢೀಕರಿಸಲು ಈ ಮಂತ್ರ ಬಹಳಷ್ಟು ಸಫಲತೆ ಅನ್ನೋದನ್ನ ತಂದುಕೊಡುತ್ತೆ. ಹಾಗಾಗಿ ಇದನ್ನು ನಾನು ದಿವ್ಯ ಮಂತ್ರ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಇಂತಹ ಮಂತ್ರವನ್ನು ಖಂಡಿತ ತಮ್ಮ ಸಮಸ್ಯೆಯ ಸಮಯದಲ್ಲಿ ಅಥವಾ ಇಷ್ಟದ ಸಮಯದಲ್ಲಿ, ಕಷ್ಟದ ಸಮಯದಲ್ಲಿ ಪಠಿಸಿ, ಜಪಿಸಿ. ಖಂಡಿತ ಅದರಿಂದ ಶುಭ ವಾತಾವರಣ, ಶುಭ ವಿಚಾರಗಳು ಗೋಚರ ಆಗುತ್ತೆ, ಜಯ ನಿಮ್ಮ ಪಕ್ಷಕ್ಕೆ ಸಿಗುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಮಂತ್ರ ಸ್ವರೂಪ ಹೀಗಿದೆ. ಅತುಲಿತ ಬಲಧಾಮಂ ಹೇಮ ಶೈಲ ಬದೇಹಂ ಧನುಜವನ ಕೃಷಾಮಂ ಜ್ಞಾನಿನಾಮಗ್ರಗಣ್ಯಂ ಸಕಲ ಗುಣ ನಿಧಾನಂ ವಾನರಾಣಮದೀಶಂ ರಘುಪತಿ ಪ್ರಿಯಭಕ್ತಂ ವಾತಜಾತಂ ನಮಾಮಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನ. ಅತುಲಿತ ಬಲಧಾಮಂ ಹೇಮ ಶೈಲ ಬದೇಹಂ ಧನುಜವನ ಕೃಷಾಮಂ ಜ್ಞಾನಿನಾಮಗ್ರಗಣ್ಯಂ ಸಕಲ ಗುಣ ನಿಧಾನಂ ವಾನರಾಣಮದೀಶಂ ರಘುಪತಿ ಪ್ರಿಯಭಕ್ತಂ ವಾತಜಾತಂ ನಮಾಮಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಜಯವನ್ನು ತಂದುಕೊಡ್ತಕ್ಕಂಥ, ವಿಜಯವನ್ನು ತಂದುಕೊಡುವಂಥದ್ದು, ಇಷ್ಟಪಟ್ಟಿದ್ದನ್ನು ದೊರಕಿಸಿಕೊಡುವಂಥದ್ದು, ನಿಮ್ಮ ಮನಸ್ಸಿನಲ್ಲಿ ಉದ್ಭವ ಆಗಿರುವಂಥ ಸಮಸ್ಯೆಗಳನ್ನು ತೊಲಗಿಸುವಂಥ ಈ ಆಂಜನೇಯ ಸ್ವಾಮಿ ಪ್ರಾಣದೇವರು hanuman ದೇವರ ಈ ದಿವ್ಯ ಮಂತ್ರವನ್ನು ತಾವು ತಮ್ಮ ಶಕ್ತ್ಯಾನುಸಾರವಾಗಿ ಪಠಿಸೋದ್ರಿಂದ, ಜಪಿಸೋದ್ರಿಂದ ಖಂಡಿತ ಆ ಒಂದು ವಿಷಯದಲ್ಲಿ ಒಳಿತಾಗುತ್ತೆ. ನೀವು ಯಾವಾಗಾದರೂ ಮಾಡ್ಬೋದು, ಅಥವಾ ನಿಮ್ಮ ಸಮಸ್ಯಾಪೂರ್ವಕವಾಗಿ ಇದನ್ನು ಹೇಳಿಕೊಳ್ಳೋದ್ರಿಂದ ಖಂಡಿತ ತತ್ಕ್ಷಣವಾದಂಥ ಪರಿಹಾರವನ್ನು ಇದು ದೊರಕಿಸಿಕೊಡುವಲ್ಲಿ ಯಶಸ್ಸು ನೀಡುತ್ತೆ. ಹಾಗೆ ನಿಮ್ಮ ಒಂದು ದುರ್ದೈವದ ವಿಚಾರಗಳನ್ನು ತೆಗೆದುಹಾಕಿ ಒಂದು ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗುತ್ತೆ. ಅಂತಹ ದಿವ್ಯಶಕ್ತಿ ಇರತಕ್ಕಂತಹ ಮಂತ್ರವನ್ನು ತಾವು ಪಠಿಸಿ, ಖಂಡಿತ ಇದರಿಂದ ಶುಭ ವಿಚಾರ, ಶುಭ ಫಲಗಳನ್ನೋದು ನಿಮಗೆ ಕಂಡೇ ಕಾಣುತ್ತೆ ಎಂಬುದು ನನ್ನ ಒಂದು ಭರವಸೆಯ ಮಾತು. ಖಂಡಿತ ಮಾಡಿ ನೋಡಿ. ನಾನು ನಿಮ್ಮ GIRIDHAR BHAT. ನಮ್ಮ ವಿಳಾಸ ಬಂದು ಜ್ಞಾನಭಾರತಿ, ಈ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇರತಕ್ಕಂಥದ್ದು, ಬೆಂಗಳೂರು. ಇಲ್ಲಿ ನೇರವಾಗಿ ತಾವು ಭೇಟಿ ನೀಡಬಹುದಾಗಿದೆ. ದೂರದ ಊರಿನವರು ಸಹ ಫೋನಿನ ಮೂಲಕಂತರ ಮಾತಾಡ್ಬೋದು, ತಮ್ಮ ವೈಯಕ್ತಿಕ ವಿಚಾರಗಳನ್ನು ಕೇಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.